ಅಥವಾ ಬೇತೆ ಬೇತೆ ಸಂದರ್ಭ ನಮ್ಮ ನಮ್ಮ ಒತ್ತಡ ಇಪ್ಪುವ. ಐತಾರ ಕಾನೆ ಲಕ್ಕಿ ಪೆಟ್ಟಿಗೆ ನಂಗೆ ಎನ್ಮ ಗಂಟೆಗೆ ನಂಗೆ ನೆನಪಾಪುನ ಕ್ರಿಕೆಟ್ ಅತನ ಉವ ಗೊಬ್ಬು ಮೈದಾನ ಎಂತ ಬನ್ನಾಗ ಜಯರಾಮೇಡ ಪಾತ್ರ ಒಂದು ಬತ್ತೆ. ದಯ ಬಂಡ ನನ ಈ ಸಮಾಜ ಒರಿಯರ್ದಿತ್ತನ ಒಲ್ಪ ಯುವ ಸಮಾಜ ಜಾಗೃತಿಯಾದ ನಮ್ಮ ರೋಡುಗೆ ಜಪ್ಪು ಜನ ಖಂಡಿತವಾದ ನಂಗೆ ಉಳಿಗಾಲ. ದಯವಣ ಕೈತಲೆ ಕೈತಲೆ ಬರ್ತದೆ, ನಮ್ಮ ಸಾವು ನಮ್ಮ ಕೈತಲೆ ಬರ್ತದೆ. ನಮ್ಮ ಜಾಗೃತರ ಜನ ನಮ್ಮ ಬೋದು ಆ ಬ್ಯಾರ್ಲೆ ಜೋಕುಲೊಟ್ಟಿಗೆ ನಾ ಬ್ಯಾರ್ಲೆ ಜವಳರೊಟ್ಟಿಗೆ ಕ್ರಿಕೆಟ್ ಗೊಬ್ಬುದು ನಂಗೆ ಕಪ್ಪು ದೆತ್ತು ದಾದ ಇರೋದು. ನಮ್ಮ ಅಮ್ಟೂರು ಹತ್ರ ಇಡೀ ಭಾಗ ನಮ್ಮ ಯೋಚನೆ ಮಲ್ಪ ಹಿಂದಕ್ಕೆ ಮಾತ್ರ ಗೊಬ್ಬು, ಹಿಂದಕ್ಕೆ ಮಾತ್ರ ಕ್ರಿಕೆಟ್. ಅಕ್ಕಲ್ ಮಲ್ಪೇರಿಗೆ ನಂಗೆ ರಾಜಕೀಯ, ನಂಗೆ ನಮ್ಮ ಧರ್ಮ ನಂಗೆ ಮಲ್ಪೇರ ಪೂಜಾ ನಂಗೆ ಮಾತ್ರ ಮಲ್ಪ. ಹಿಂದುತ್ವಕ್ಕೋಸ್ಕರ ಕ್ರೀಡೆ ಅಂತ ಕ್ರೀಡೆ ರಾಜಕೀಯ ಅತ್ತು, ಕ್ರೀಡೆ ಧರ್ಮ ಅತ್ತು. ಅಂದ ನಮ್ಮ ಮುಲ್ಪ 80% ಜಾಸ್ತಿ ಇತ್ತನ ಜನ ಹಿಂದೂಗಳ ಮಿತ್ತು ಸವಾರಿ ಮಲ್ಪೇರ ಬಂದಾಗ ನಮ್ಮ ದಯ ಲಕ್ಕುದು ಉಂಟು. ದಯವನ್ನು ಉಚ್ಚಿ ಹೆಚ್ಚ ಬೀಲಗು ದೊಂಕನಾಗ ಜಿಡದಿರ್ಪುರ ಅವೇ ರೀತಿ ನಮ್ಮ ದಯ ಲಕ್ಕುದು ಉಂಟು. ನಮ್ಮ ಅಕ್ಕಲನ್ನು ವಿರೋಧಿಸಲು ಬಲ್ಲಿ ಈ ಪ್ರಶ್ನೆ ನಮ್ಮ ಮನಸ್ಸಲ್ಲಿ ನಾವು ಪಾಡು. ದಯಪಂಡ ನಾವು ಭಾರಿ ಆತ್ ಇತ್ತದ ವ್ಯವಸ್ಥೆ ದೃಷ್ಟಿ. ದಯಪಂಡ ಒಂದು ಇಂಡೋರ್ ಕಾರ್ಯಕ್ರಮ ನಡೆದವರ ಈ ವಿಷಯ ನೇರವಾದ ಪನ್ಪೆ. ದಯಪಂಡ ನಮ್ಮ ಉಲ ಇತರ ಸುರು.
ಆಗ ಅಲ್ಲಿ ಕೇಳಿದಾಗ, ಅಲ್ಲಿ ಹೋದಾಗ ಅನ್ನಿಸುತ್ತು ನನಗೆ, ನೂರಾರು ಜನ ಪ್ರವಾಸಿಗರು ಬಂದಿದ್ದಾರೆ, ನೀರಿನಲ್ಲಿ ಆಟ ಆಡ್ತಾರೆ, ಅದರಲ್ಲಿ 80% ಮುಸಲ್ಮಾನರು ಇದ್ರು, ಅದು ಬೇರೆ ವಿಷಯ. ಅಲ್ಲಿ ಅಕಸ್ಮಾತ್ ಒಬ್ಬ ಭಯೋತ್ಪಾದಕ ಬಂದು ಗನ್ನು ಪನ್ ತೋರಿಸಿ ಡಮ್ ಡಮ್ ಅಂತ ಹೊಡೆದು ಬಿಟ್ರೆ ಏನಾಗ್ಬೋದು ಪರಿಸ್ಥಿತಿ ಅಂತ ನನಗೆ ಅನ್ನಿಸ್ತಾ ಇತ್ತು. ಅದೇ ಕಾಶ್ಮೀರದಲ್ಲಾಯ್ತು. ಈ ದೇಶದ ಪ್ರಕೃತಿ ರಮಣೀಯವಾಗಿರ್ತಕ್ಕಂಥ ಪ್ರದೇಶಕ್ಕೆ ಮದುವೆಯಾಗಿ ಒಂದು ವಾರನೂ ಆಗಿಲ್ಲ, 16ನೇ ತಾರೀಕಿಗೆ ಮದುವೆ ಆಗಿದ್ದು, 22ನೇ ತಾರೀಕಿಗೆ ಹನಿಮೂನಿಗೆ ಹೋಗಿದ್ದಾರೆ. ಒಬ್ಬರು ಒಂದು ತಿಂಗಳಾಗಿಲ್ಲ, ಒಬ್ಬ ಏರ್ಫೋರ್ಸಿನ ನೌಕರನ, ಏರ್ಫೋರ್ಸಿನ ಅಧಿಕಾರಿಯ ಪತ್ನಿ ಜೊತೆಗೆ. ಈ ರೀತಿ ಅನೇಕ ಜನ ಅಲ್ಲಿ ಅತ್ಯಂತ ಸಹಜವಾಗಿರ್ತಕ್ಕಂಥ ಪ್ರಕೃತಿ ರಮಣೀಯವಾಗಿದ್ದ ಪ್ರದೇಶದಲ್ಲಿ ನಾವು ಆಸ್ವಾದಿಸಬೇಕು. ತಾಯಿ ಭಾರತೀಯ ಕಿರೀಟಪ್ರಾಯವಾಗಿರ್ತಕ್ಕಂಥ ಕಾಶ್ಮೀರವನ್ನು ನಾನು ನೋಡಬೇಕು, ಆಕೆಯ ಮಡಿಲಿನಲ್ಲಿ ನಾನು ಒಂದು ಸ್ವಲ್ಪ ಒಡನಾಟ ಮಾಡಬೇಕು ಅಂತ ಹೋಗಿದ್ದಂಥ ಜನಗಳನ್ನ ಹುಡುಕಿ ಹಿಂದೂಗಳನ್ನ ಪ್ರತ್ಯೇಕಗೊಳಿಸಿ ಧ್ವಂಸ ಮಾಡ್ತಾರೆ. ನಮಿಗೂ ಇದು ನಂಬಲಿಕ್ಕೆ ಆಗ್ಲಿಕ್ಕಿಲ್ಲ. ಇಲ್ಲೊಬ್ಬ ಬಂದು ಇದರಲ್ಲಿ ಮುಸಲ್ಮಾನರು ಯಾರು, ಕ್ರಿಸ್ತರು ಯಾರು, ಹಿಂದೂಗಳು ಯಾರು ಬೇರೆ.